ಮತದಾನದ ದಿನ ರಜೆ ಇದೆ, ಎಲ್ಲಾದರೂ ಟೂರ್ ಹೋಗಿ ಸಖತ್ತಾಗಿ ಏನಾದರೂ ಎಂಜಾಯ್ ಮಾಡಬೇಕು ಅಂತ ಏನಾದರೂ ನೀವು ಪ್ಲಾನ್ ಮಾಡಿದ್ದೀರಾ? ಹಾಗಿದ್ರೆ ಈ ಸುದ್ದಿ ನೀವು ನೋಡಲೇಬೇಕು. ಪ್ರವಾಸದ ಪ್ಲಾನ್ ಮಾಡಿದ್ರೆ ಈಗಲೇ ಕ್ಯಾನ್ಸಲ್ ಮಾಡೋದು ಒಳ್ಳೆಯದು. ವೋಟ್ ಹಾಕಿಲ್ಲ ಅಂದ್ರೆ ಬೀದಿಯಲ್ಲಿ ಮಲಬೇಕು ಮಲಗಬೇಕಾಗತ್ತೆ. ಮತದಾನ ಮಾಡದೆ ಟೂರ್ ಹೋಗೋರಿಗೆ ಬಿಗ್ ಶಾಕ್ ಇದು. ಯಾರಾದರೂ ಮತದಾನ ಮಾಡದೆ ಎಲ್ಲಾದರೂ ರಜೆ ಸಿಕ್ತು ಅಂತ ಹೇಳಿ ಟೂರ್ ಹೋದ್ರೆ ಅಂಥವರು ಹೋದಂತಹ ಸ್ಥಳದಲ್ಲಿ, ಪ್ರವಾಸಿ ಸ್ಥಳದಲ್ಲಿ ರಸ್ತೆ ಮೇಲೆ ಮಲಗಬೇಕಾಗತ್ತೆ. ಯಾಕಂದ್ರೆ ಯಾರು ಕೂಡ ರೂಮ್ ಕೊಡೋದಿಲ್ಲ. ಟೂರ್ಗೆ ಹೋಗುವಂಥವರಿಗೆ ಬಿಗ್ ಶಾಕ್ ಇದು. ಮತದಾನ ಮಾಡಿಲ್ಲ ಅಂದ್ರೆ ಉಳಿದುಕೊಳ್ಳೋಕೆ ರೂಮ್ ಸಿಗೋದಿಲ್ಲ. ವೋಟ್ ಹಾಕಿಲ್ಲ ಅಂದ್ರೆ ಹೋಟೆಲ್, ರೆಸಾರ್ಟ್, ಹೋಮ್ ಸ್ಟೇಗಳು ಸಿಗೋದಿಲ್ಲ ಅನ್ನುವಂಥ ಮಾತಿದೆ. ಟೂರಿಸ್ಟ್ ಸ್ಪಾಟ್ಗಳ ಹೋಟೆಲ್ ಹಾಗೂ ರೆಸಾರ್ಟ್ಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಆಯಾ ಜಿಲ್ಲಾಧಿಕಾರಿಗಳಿಂದ ಹೋಟೆಲ್ ಹಾಗೂ ರೆಸಾರ್ಟ್ಗಳಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ರೂಮ್ ಬುಕ್ ಮಾಡೋರು ಲೋಕಸಭಾ ಕ್ಷೇತ್ರವನ್ನ ವಿಚಾರಿಸಬೇಕು. ಅವರಲ್ಲಿರುವಂತಹ ಎಪಿಕ್ ಕಾರ್ಡ್ ಏನಿದೆ, ಚುನಾವಣಾ ಕಾರ್ಡ್ ಏನಿದೆ ಅದನ್ನ ನೋಡಬೇಕು. ಲೋಕಸಭಾ ಕ್ಷೇತ್ರದವರು ಅಂತ ಹೇಳಿ ವಿಚಾರಿಸಬೇಕು. ನಂಬರನ್ನ ಚೆಕ್ ಮಾಡಿ ಬೂತ್ನ ಬಗ್ಗೆ ವಿಚಾರಿಸಬೇಕು. ಮತದಾನ ಮಾಡದೆ ಬಂದಿದ್ರೆ ಮುಲಾಜಿಲ್ಲದೆ ರೂಮನ್ನ ನಿರಾಕರಿಸಬೇಕು. ಚುನಾವಣಾ ಆಯೋಗದ ನಿರ್ದೇಶನದ ಮೇರೆಗೆ ಜಿಲ್ಲಾಧಿಕಾರಿಗಳಿಂದ ಹೊರಡಿಸಿರುವಂತಹ ನೋಟಿಸ್ ಇದು. ಶಿವಮೊಗ್ಗ ಸೇರಿದಂತೆ ಹಲವೆಡೆ ಜಿಲ್ಲಾಧಿಕಾರಿಗಳಿಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇಂಥದ್ದೊಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಮತದಾನದ ದಿನ ಸಿಗುವಂತಹ ಸಾರ್ವತ್ರಿಕ ರಜೆ ಏನಿತ್ತು, ಆ ರಜೆಯನ್ನ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳಿ ಜನ ಮತದಾನವನ್ನ ಹಾಕೋದನ್ನ ಬಿಟ್ಟು ಬೇರೆ ಕಡೆಗಳಿಗೆ ಹೋಗಿ ಅಲ್ಲಿ ಸ್ಟೇ ಮಾಡಿ ಎಂಜಾಯ್ ಮಾಡಿ ಬರ್ತಾ ಇದ್ರು. ಆದ್ರೆ ಈ ಬಾರಿ ಆ ತರ ಆಗೋದಿಲ್ಲ. ಶಿವಮೊಗ್ಗ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಹೋಮ್ ಸ್ಟೇಗಳಾಗಿರ್ಬೋದು, ಹೋಟೆಲ್, ರೆಸಾರ್ಟ್ ಏನಾದರೂ ಆಗಿರ್ಬೋದು, ಅಲ್ಲಿ ಒಂದೊಮ್ಮೆ ಏನಾದರೂ ಮತದಾನ ಮಾಡಿ ಬಂದಿಲ್ಲ ಅನ್ನೋದಾದ್ರೆ ಅಂಥವರಿಗೆ ಯಾವುದೇ ಕಾರಣಕ್ಕೂ ಕೂಡ ಹೋಟೆಲ್, ರೂಮ್ ಅಥವಾ ಹೋಮ್ ಸ್ಟೇಗಳನ್ನ ಕೊಡಬೇಡಿ ಅಂತ ಹೇಳಿ ಚುನಾವಣಾ ಆಯೋಗ ಸದ್ಯ ನೋಟಿಸ್ ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಗಳು ಒಂದಷ್ಟು ಆದೇಶಗಳನ್ನು ಕೂಡ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಒಂದು ವಿಚಾರ ನೋಡ್ತಾ ಇದ್ವಿ, ಚುನಾವಣಾ ಆಯೋಗ ಕೊಟ್ಟಿರುವಂತಹ ನೋಟಿಸ್ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಗಳು ಹೊರಡಿಸಿರುವಂತಹ ಆದೇಶ ಇದು. ಯಾರ್ಯಾರಿಗೆ ರೂಮ್ ಕೊಡೋದಿಲ್ವಂತೆ, ಯಾವ ರೀತಿಯಾದಂತಹ ನಿಯಮ ಇದು ಮುತ್ತಪ್ಪ?
ಆನಂದ್, ಏನಂದ್ರೆ ಚುನಾವಣೆ ದಿನ ಎಲ್ಲರೂ ಕೂಡ ಮತದಾನ ಮಾಡಬೇಕು, ಯಾರು ಕೂಡ ಮತದಾನದಿಂದ ವಂಚನೆ ಆಗ್ಬಾರ್ದು ಅಂತ ಹೇಳಿ ಚುನಾವಣಾ ದಿನ ಅಂದ್ರೆ ಮತದಾನದ ದಿನ ಸಾರ್ವತ್ರಿಕವಾಗಿ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಆದ್ರೆ ಕೆಲವೊಂದಿಷ್ಟು ಜನ ಮತದಾನ ಮಾಡದೆ ಆ ಒಂದು ದಿನವನ್ನ ವೀಕೆಂಡ್ ಆಗಿ ಆಚರಣೆ ಮಾಡೋದಕ್ಕೆ ಬೇರೆ ಬೇರೆ ಸ್ಥಳಗಳಿಗೆ ಟೂರ್ ಅಂತ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಯಾರೆಲ್ಲ ಮತದಾನ ಮಾಡದೆ ಯಾರು ರೆಸಾರ್ಟ್ಗೆ ಬರ್ತಾರೆ, ಯಾರೆಲ್ಲ ಹೋಟೆಲ್ಗಳಿಗೆ ಬರ್ತಾರೆ, ಅಂತವರಿಗೆ ಯಾವುದೇ ರೀತಿಯಾದಂತಹ ಒಂದು ಅನುಕೂಲವಾಗುವ ಹಾಗೆ ಅವರಿಗೆ ರೂಮ್ ಆಗ್ಲಿ ಅಥವಾ ರೆಸಾರ್ಟ್ಗೆ ಪ್ರವೇಶ ಆಗ್ಲಿ ಕೊಡಬಾರ್ದು ಅಂತ ಹೇಳಿ ಈಗ ಚುನಾವಣಾ ಆಯೋಗ ಒಂದು ಹೊಸ ಸೂಚನೆಯನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಿತ್ತು. ಅದರಂತೆ ಎಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಒಂದು ಹೊಸ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಏನಂದ್ರೆ ಯಾರೆಲ್ಲ ಮತದಾರರು ಆ ಏನು ಚುನಾವಣೆ ದಿನ ಅಂದ್ರೆ ಮತದಾನ ಮಾಡುವಂತಹ ದಿನ ಯಾರೆಲ್ಲ ರೆಸಾರ್ಟಿಗೆ ಬರ್ತಾರೆ, ಹೋಟೆಲ್ಗಳಿಗೆ ಬರ್ತಾರೆ, ಹೋಮ್ ಸ್ಟೇಗೆ ಯಾರು ಬರ್ತಾರೆ ಅಂತವರು ಮತದಾನ ಮಾಡಿದಾರಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಬೇಕು. ಒಂದ್ ವೇಳೆ ಅವರು ಮತದಾನ ಮಾಡದೆ ಹಾಗೆ ರೆಸಾರ್ಟ್ಗೆ ಬಂದಂತಹ ಸಂದರ್ಭದಲ್ಲಿ ಅಂತವರಿಗೆ ಈ ಒಂದು ರೂಮ್ಗಳನ್ನ ಕೊಡಬಾರ್ದು, ರೆಸಾರ್ಟ್ ನಲ್ಲಿ ಪ್ರವೇಶನ ನೀಡಬಾರ್ದು ಅಂತ ಹೇಳಿ ಈಗ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಇದರಿಂದಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು, ಮತದಾನದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂಬ ಉದ್ದೇಶದಿಂದಾಗಿ ಚುನಾವಣಾ ಆಯೋಗ ಇಂತಹ ಒಂದು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಜೊತೆಗೆ ಆಯಾ ಡಿ ಸಿ ಕೂಡ ಇಂತಹ ಒಂದು ಸೂಚನೆಯನ್ನ ಹೊರಡಿಸಿ ಅಂತ ಕೂಡ ಈಗ ಆದೇಶ ಮಾಡಿರುವಂತದ್ದು. ಆನಂದ್.
ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ.